ಪಾದಕ್ಕೆ ಮಿಕ್ಕೆಲ್ಲ ವಿದ್ಯೆಗಳು, ಮಿಕ್ಕೆಲ್ಲ ವಿದ್ಯೆಗಳು ತಿರುಪೆಗೆ, ಮೋಕ್ಷಕ್ಕೆರಡಕ್ಷರ ಸಾಕು ಸರ್ವಜ್ಞ ಅಂತ ಸರ್ವಜ್ಞ ಕವಿ ಹೇಳ್ತಾನೆ. ಹಾಗೆ ಇನ್ನೊಬ್ಬ ಕವಿ ಇನ್ನೊಂದು ಕಡೆ ಹೇಳ್ತಾನೆ. DVGಯವರು ಬಹಳ ಒಳ್ಳೆ ಮಾತು ಹೇಳ್ತಾರೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳಡಿ ವಿಧಿಯ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು, ನೀ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತಾನೆ. ಇದನ್ನು ಕೇಳಿದಾಗ ಏನನ್ಸುತ್ತೆ ಅಂತಂತಂದರೆ, ಒಂದು ಮನೆಯಲ್ಲಿ ಒಂದು ಒಲೆ ಉರಿದ್ರೆ ನಾಲ್ಕು ಜನ ಐದು ಜನ ಊಟ ಮಾಡೋದು ಅತ್ಯಂತ ದುಸ್ತರವಾದ ವಿಷಯ. ಆದರೆ ಒಬ್ಬರು ವಿಜಯ ಸಂಕೇಶ್ವರನ್ನವರು 25,000 ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಾರೆ. ಅವರ ಶ್ರೀಮತಿಯವರು ಅನ್ನಪೂರ್ಣೇಶ್ವರಿ ಆಗಿದ್ದಾರೆ ಅಂದರೆ ಇದು ಬರೀ ಪುಕ್ಸಟ್ಟೆ ಮಾತಲ್ಲ, ಜನ್ಮಾಂತರದ ಪುಣ್ಯ ಬೇಕು. ಇಲ್ಲದಿದ್ದರೆ ದೇವರಣೆ ಆಗಲ್ಲ. ಯಾಕೆಂದರೆ ಒಬ್ಬ ದೊಡ್ಡಣ್ಣ ಆಗಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಾ? ಇನ್ನೊಬ್ಬ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ VRL ಸಂಸ್ಥೆಯ ಲಾಜಿಸ್ಟಿಕ್ಸ್ ಸಂಸ್ಥೆಯ ಮತ್ತು ಪೇಪರಿನ ಮತ್ತು ಸರಕು ಸಾಗಾಣಿಕೆಗಳ ದೃಶ್ಯ ಮಾಧ್ಯಮದ ಅಂದರೆ TVದ ಎಲ್ಲದಕ್ಕೂ ಅನಭಿಷಕ್ತ ಸಾರ್ವಭೌಮ ದೊರೆ ಯಾರಾದರೂ ಇದ್ದರೆ ಅದು ವಿಜಯ ಸಂಕೇಶ್ವರವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಪುಸ್ತಕ ಓದೋ ಹುಚ್ಚಿದೆ, ಹಾಗಾಗಿ ನಾನು ಒಂದು ಕೆಲವು ವಿಷಯನ ನಿಮ್ಮನ್ನು ಹಂಚ್ಕೊಳ್ತೀನಿ. ಯಾಕೆಂದರೆ ಇದು ವೇದಿಕೆ ಅಲ್ಲ, ಯಾಕೆಂದರೆ ಇದು ಒಂದು ಪಂಚವರ್ಣ ಅಂತಂತಂದರೆ ನನ್ನ ಮನಸ್ಸನ್ನು ಹಂಗೆ ಹಿಡಿದಿಟ್ಟಿರುವಂಥ ಒಂದು ಮಹಾಸಂಸ್ಥೆ ಅಂತ ಹೇಳಬೇಕು. ಯಾಕೆಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದಲೇ ದುಡಿತಾ ಇರುವಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ದರೆ ಇದೆ. ನಾನು ಇವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನೀವೇನಕ್ಕೂ ಆಸೆ ಪಡಬೇಡಿ, ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ. ಅದನ್ನೇ ನಮ್ಮ ಅಧ್ಯಕ್ಷರು ಕೂತ್ಕೊಂಡು ಜ್ಞಾಪಿಸಿದ್ರು, ಹೋದ್ ಸತಿ ಹೇಳಿದ್ರಿ ನೀವು ಈ ಮಾತನ್ನ, ಇನ್ನೊಂದ್ಸರಿ ಹೇಳಿ ಅಂತ. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುಳ್ಳಿಗೂ ಸತ್ಯಕ್ಕೂ ಒಂದ್ಸತಿ ವಾಗ್ವಾದ ಬೀಳ್ತಂತೆ. ಸುಳ್ಳುಕ್ಕೂ ಸತ್ಯಕ್ಕೂ ವಾಗ್ವಾದ ಬಿದ್ದಾಗ ಸುಳ್ಳು ಕೇಳುತ್ತಂತೆ, ನನ್ನ ನೋಡಿದ್ರೆ ಜನ ಅಷ್ಟೊಂದು ಇಷ್ಟಪಡ್ತಾರೆ, ಲೇ ಸತ್ಯ ನಿನ್ನ ನೋಡಿದ್ರೆ ಯಾಕೆ ಇಷ್ಟು ಹೆದರ್ಕೊಳ್ತಾರೆ ಅಂತ. ಅದಕ್ಕೆ ಸತ್ಯ ಹೇಳುತ್ತಂತೆ, ನೀನೊಂದು ಸುಂದರವಾದ ಸುಳ್ಳು, ನಾನೊಂದು ಕಠೋರವಾದ ಸತ್ಯ ಅಂತ. ಅದಕ್ಕೋಸ್ಕರ ನೆರಳು ಹಿಡಿಯಕ್ಕೆ ಹೋಗಬೇಡಿ, ದೇವರಣೆ ನಿಮಗೆ ಸಿಕ್ಕಲ್ಲ. ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ, ನಿಮ್ಮ ಹಿಂದೆ ನೆರಳು ಬರ್ತಾ ಇರುತ್ತೆ. ಹಂಗೆ ಕೀರ್ತಿ ಪ್ರತಿಷ್ಠೆ ಇಂಥ ಪುಣ್ಯಾತ್ಮರ ಎಲ್ಲ ಆಶೀರ್ವಾದಗಳು ನಿಮ್ಮ ಬೊಕ್ಕಸ ತುಂಬತ್ತೆ. ಕೊಡುಗೈ ದಾನಿಗಳಾಗ್ತೀರಾ, ದಾನಶೂರ ಕರ್ಣನಿಗಿಂತಲೂ ಎತ್ತರಕ್ಕೆ ಬೆಳೀರಿ ಅನ್ನೋದೇ ನನ್ನ ಆಶಯ. ಇನ್ನೊಂದು ವಿಷಯ ಹೇಳಬೇಕು ಅಂತಂತಂದರೆ, ನಾನು ಓದೋ ಹುಚ್ಚು ಜಾಸ್ತಿ ಇದೆ ಅಂತ ಹೇಳಿದೆ, ಹಂಗಾಗಿ ಒಂದು ವಿಷಯನ ಜ್ಞಾಪಿಸೋಕ್ಕೆ ಇಷ್ಟಪಡ್ತೀನಿ.
ನನ್ನ ಮದುವೆಯಾಗಿದ್ದು 75ನೇ ಇಸ್ವಿ. ನಾನು ವಿಜಯ ಸಂಕೇಶ್ವರ್ ಅವ್ರಿಗಿಂತ ಒಂದೇ ಒಂದು ವರ್ಷ ದೊಡ್ಡವನು, 76 ವರ್ಷ. ಅವರು 73ರಲ್ಲಿ ಮದುವೆ ಆಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಇನ್ನೂ ಬೇಗ ಮದುವೆ ಮಾಡಬೇಕಾಗಿತ್ತು, ಯಾಕೋ ಸ್ವಲ್ಪ ಲೇಟಾಗಿ ಮದುವೆ ಮಾಡಿದ್ದಾರೆ. ಹಾಗಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಠ ಅಂತ ಒಂದಿದೆ. ನಮ್ಮನ್ನೇನಾದರೂ ಇವತ್ತು ಈ ಜಾಗದಲ್ಲಿ ನಿಲ್ಲುವಂಥ ಒಂದು ಯೋಗ ಯೋಗ್ಯತೆ ಆಶೀರ್ವಾದ ಸಿಕ್ಕಿದ್ರೆ ನಮ್ಮ ಅವಧೂತರಿಂದ, ನನ್ನ ಹಡೆದ ತಂದೆ ತಾಯಿ ನಂಜಮಣ್ಣಿ ಸುಗೂರಪ್ಪನವರಿಂದ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಓದಿದ ಒಂದು ಧರ್ಮಶಾಸ್ತ್ರದ ಪುಸ್ತಕದಲ್ಲಿ 5 ಪೇಜ್ ಓದಿದ್ದು, 5. ನೀವು ನಂಬ್ತಿರೋ ಬಿಡ್ತಿರೋ, ದೇವರಾಣೆ 5 ಪೇಜು. ಯಾರಾದ್ರೂ ಹೋಟ್ಲಲ್ಲಿ ಹೋಗಿ ಊಟ ಮಾಡಿದ್ರೆ, ತಿಂಡಿ ತಿಂದರೆ ಕೈ ಒರೆಸ್ಕೊಳ್ಳೋ ಒಂದು ನ್ಯೂಸ್ ಪೇಪರ್ ಕೊಟ್ಟರು ಸಹಿತ ಏನಾದರೂ ಇದ್ದರೆ ಒಂದು 4 ಲೈನ್ ಓದ್ಬಿಟ್ಟು ಕೈ ಒರೆಸ್ಕೊಳ್ಳೋ ಸ್ವಭಾವ. ಹಾಗಾಗಿ ಅದರಲ್ಲಿ ನಾನು ಏನು ಓದಿದ್ದೀನಿ ಅಂದರೆ, ಗಂಡಸು ಏನು ಕಷ್ಟಪಟ್ಟು ಕೆಲಸ ಮಾಡ್ತಾನಲ್ಲ, ಅದರಲ್ಲಿ 50% ಅಂದರೆ ಅರ್ಧ ಭಾಗ ತನ್ನ ಧರ್ಮಪತ್ನಿಗೆ ಹೋಗುತ್ತೆ. ಅದಕ್ಕೆ ಅವಳನ್ನು ಅರ್ಧಾಂಗಿ ಅಂತ ಕರೀತಾರೆ. ಅವಳನ್ನೇ ಪ್ರಕೃತಿ, ಪುರುಷ, ಈಶ್ವರ, ಪಾರ್ವತಿ ಅಂತ ಕರೆಯೋದು. ಗಂಡಸು ಏನು ದುಡಿದ್ರು ಸಹಿತ, ಏನೇ ಪುಣ್ಯ ಕಾರ್ಯ ಮಾಡಿದ್ರು ಸಹಿತ ಅದರಲ್ಲಿ ಅರ್ಧ ಭಾಗ ಹೆಂಡತಿಗೆ ಹೋಗುತ್ತೆ. ಆದರೆ ಹೆಂಡತಿ ಏನಾದರೂ ಪುಣ್ಯದ ಕೆಲಸ ಮಾಡಿದರೆ ಗಂಡನಿಗೆ ದೇವರ ಹೋಗಲ್ಲ, ಅದು ಪೂರ ಅವಳ ಅಕೌಂಟಿಗೆ ಸಂದಾಯವಾಗುತ್ತೆ. ಭಗವಂತನ ಸಾಕ್ಷಿಯಾಗಿ ವಿದ್ಯಾವಂತರೆಲ್ಲ ಇದ್ದಾರೆ, ಯಕ್ಷಗಾನದವರೆಲ್ಲ ಇದ್ದಾರೆ, ಕೇಳಿ ತಿಳ್ಕೊಳ್ಳಿ. ಹಾಗಾಗಿ ಈ ವಿಜಯ್ ಸಂಕೇಶ್ವರ್ ಅನ್ನೋರ್ಗೆ ಏನಾದರೂ ಅದೃಷ್ಟ ಬಂದಿದ್ರೆ ನನ್ನ ಸಹೋದರಿ ಲಲಿತಮ್ಮನ ಕಡೆಯಿಂದ ಅಂತ ನಾನು ಹೇಳ್ತೀನಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೊಡೀರಿ ಒಂದು ಚಪ್ಪಾಳೆ. ಹಾಗಾಗಿ ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂತಂದರೆ, ಸ್ವಲ್ಪ ತಲೆ ತಿನ್ನೋದು ಅವರೇ ಜಾಸ್ತಿ. ಯಾಕೆಂದರೆ ಸ್ವಲ್ಪ ತಿನ್ನಲ್ಲ, ಜಾಸ್ತಿ ತಿಂತಾರೆ. ಅವರವ್ರ ಯೋಗ್ಯತೆ ಅನುಸಾರ ತಿಂತಾರೆ. 50 ವರ್ಷದಿಂದ ನಾನು ತಲೆ ತಿನ್ನಿಸ್ಕೊಂಡು ಬಂದಿದ್ದೀನಿ, ಈ ಮಟ್ಟಕ್ಕಿದ್ದೀನಿ. ವಿಜಯ ಸಂಕೇಶ್ವರ್ ಸಾಹೇಬರು ನನಗಿಂತ 2-3 ವರ್ಷ ಮುಂಚೆ ಮದುವೆಯಾಗಿ ಅವ್ರು ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿಲ್ಲ ಅನ್ನೋದನ್ನು ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗುತ್ತೆ. ಹಾಗಾಗಿ ಬಹಳ ಮುಖ್ಯವಾಗಿ ಒಂದು ವಿಷಯ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ತೋರಿಸಿದ್ರಿ, ಕಾರ್ಯಕ್ರಮ ತುಂಬ ಚಕ್ಕವಾಗಿ ಚೆನ್ನಾಗಾಗಬೇಕು ಅಂತಂದರೆ ಸ್ಟೇಜ್ ಮೇಲೆ ಎಲ್ಲರ ಕೈಯಲ್ಲೂ ಒಂದು ಸತಿ ಹಾಕ್ಬಿಟ್ಟು ಎಲ್ಲರನ್ನೂ ಒಂದೇ ಸರಿ welcome ಮಾಡಿ. ಸಮಯ ವ್ಯರ್ಥ ಆಗೋದು ಬೇಡ. ಯಾಕೆಂತಂದರೆ ರಾಮಾಯಣ ಹೇಳು ಅಂತಂದರೆ ರಾಮನು ಹುಟ್ಟಿದನು, ರಾವಣನನ್ನು ಕೊಂದು ಹಾಕಿದನು, ಎರಡು ಮಾತಲ್ಲಿ ಮುಗಿಸಿ. ಶ್ರೀ ವನಿತೆಯರ ಸರಿ ನೀವು ವಿನಯದವರೆಗೂ ಹೇಳ್ತಾ ಹೋಯ್ತು ಅಂತಂದರೆ ಸಮಯದ ಅಭಾವ ಭಾಳ ಆಗುತ್ತೆ, ದೂರ ಬಾರ ಹೋಗೋರೆಲ್ಲ ಇರ್ತಾರೆ. ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಈ ಸತಿ ಹೋದ ಸತಿಗಿಂತಲೂ ಜಾಸ್ತಿ ಸಮಯ ತಗೊಳ್ತು. ನನಗೆ ಎಷ್ಟೇ ಒತ್ತಡದ ಕೆಲಸ ಇದ್ದರೂ ಸಹಿತ ನಾನು ಯಾಕೆ ಈ ವೇದಿಕೆಗೆ ಬಂದೆ ಅಂದರೆ, ಪಂಚವರ್ಣದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮದೊಂದು ಅಳಿಲು ಸೇವೆ. ನಾವು ಅಳಿಲು ಸೇವೆನೂ ಮಾಡಲಿಲ್ಲ ಅಂತಂದರೆ ಮುಂದಿನ ಜನ್ಮಕ್ಕೆ ನಮ್ಗೆ ಅನ್ನ ಸಿಕ್ಕೋದಿಲ್ಲ. ನಾನು ಮೊದಲು ಅದು ಏನೇ ಆಗಲಿ, ಒಬ್ಬ ಸಮರ್ಥಶಾಲಿನ, ಯೋಗ್ಯತೆ, ಯೋಗ ಇರೋಂಥ ಒಬ್ಬ ವ್ಯಕ್ತಿನ ಇಲ್ಲಿ ಕರೆಸ್ಬೇಕು ಅನ್ನೋ ದೃಷ್ಟಿಗೋಸ್ಕರ ಕರೆದಿದ್ದಕ್ಕೆ ನಮ್ಮ ಮಾತಿಗೆ ಅವರು ಒಪ್ಕೊಂಡು ಬಂದರು. ಅವ್ರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದೆ. ಇನ್ನು ಕನ್ನಡದ ಬಗ್ಗೆ ಎರಡೇ ಎರಡು ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಕನ್ನಡಕ್ಕಿಂತಲೂ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಭಾಷೆ ಇನ್ನೊಂದಿಲ್ಲ. ಒಂದು ವಿಷಯ ತಿಳ್ಕೊಳ್ಳಿ, 1000 ವರ್ಷಗಳಿಗಿಂತ ಹಿಂದೆ ನಮ್ಮ ಆದಿಕವಿ ಪಂಪ ತೆಂಕಣ ಗಾಳಿಯು ಸೋಂಕಿದೊಡಂ, ಒಳ್ನುಡಿ ಕೇಳ್ದೊಡಂ, ಇಂಪನಾರ್ದ ಗೇಯಂ ಕಿವಿ ಒಕ್ಕೊಡಂ, ಆರಂಕುಶ ಬಿಟ್ಟೊಡಂ, ಏನೆಂಬೆನ್ ಆರಂಕುಶ ಬಿಟ್ಟೊಡಂ, ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂದ ಮಹಾನುಭಾವ ಬಂದಿದ್ದು ಉತ್ತರ ಕರ್ನಾಟಕದಿಂದ. ರನ್ನ ಮುಧೋಳು, ಅವನ ನಂತರ ಬಂದವನು ರನ್ನ, 1000 ವರ್ಷ ಚಂಪು ಕಾವ್ಯವನ್ನು ಬರಿತಾನೆ, ಸಾಹಸ ಭೀಮ ವಿಜಯ ಬರಿತಾನೆ. ಅವನ ಬಗ್ಗೆ ಕವಿರುಗಳು, ವಿದ್ವಾಂಸರುಗಳು ಏನಂತ ಬರೀತಾರೆ ಅಂತಂದ್ರೆ, ಕನ್ನಡ ಸಾರಸ್ವತ ಶಬ್ದಲೋಕದ ಭಂಡಾರವನ್ನೇ ಸೂರೆಗೈದ ಕನ್ನಡದ ಮಹೋನ್ನತ ಕವಿ. ಎಲ್ಲರೂ ಸಹಿತ ವಜ್ರ, ವೈಡೂರ್ಯ, ಬೆಳ್ಳಿ, ಬಂಗಾರ, ಆಮೇಲೆ ಹಣನ ಕದೀತಾರೆ. ಆದರೆ ಈ ಕವಿರತ್ನ ರನ್ನಮಯ್ಯ ಸರಸ್ವತಿ ಶಬ್ದ ಭಂಡಾರದಲ್ಲಿ ಎಷ್ಟೆಷ್ಟು ಅಕ್ಷರಗಳಿದೆ ಅದನ್ನೆಲ್ಲ ಕದ್ದು ಸೂರೆ ಮಾಡಿದಂತೆ ಕನ್ನಡ ನಾಡಿಗೆ. ಅವನು ಬಂದಿದ್ದು ರನ್ನ ಮುಧೋಳ್, ಅದು ಉತ್ತರ ಕರ್ನಾಟಕದಿಂದ. ನಿಮಗೆ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನೋ ಒಂದು ಮಹತ್ವದ ಕಾರ್ಯ ಬಂದಿದ್ದು ಗದಗಿನಿಂದ, ವೀರನಾರಾಯಣಪ್ಪನಿಂದ. ಇದನ್ನ ಹೆಂಗೇಳೋಣ? ಅದಕ್ಕೋಸ್ಕರ ಇವರ ಜೊತೆಯಲ್ಲಿ ಇನ್ನೂ ಹೋಲಿಸಿ ಹೇಳೋದಾಯ್ತು ಅಂತಂದ್ರೆ, ಅಮೋಘ ವರ್ಷ ನೃಪತುಂಗ ಚಕ್ರವರ್ತಿ, ಅವನು ಬಂದಿದ್ದು ಉತ್ತರ ಕರ್ನಾಟಕದಿಂದ. ಹಾಗಾಗಿ ಈ ಸಂಸ್ಥೆಯಲ್ಲಿ ನೀವು ಏನು ಸನ್ಮಾನ ಮಾಡಿ ಇವತ್ತು ಆದರಿಸಿ ಸತ್ಕರಿಸೋದಲ್ಲ, VRLನ ಮುಖ್ಯಸ್ಥ ಬಂದಿದ್ದು ಉತ್ತರ ಕರ್ನಾಟಕದಿಂದ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಖುಷಿಯಾಗುತ್ತೆ. ಯಾಕೆಂದರೆ ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡನೂ ಒಂದು. ಯಾಕೆ ಅಂತ ನೀವು ಪ್ರಶ್ನೆ ಹಾಕಿದ್ರೆ, ಮಾತನಾಡಿದಂತೆ ಬರೆಯಲು ಲಿಪಿ ಉಳ್ಳ, ಬರೆದದ್ದನ್ನು ಯಥಾವತ್ ಮಾತನಾಡುವಂತಹ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪಪ್ರಾಣ, ಮಹಾಪ್ರಾಣ ಇರೋ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ. ಬರೀ ಕನ್ನಡ ಅಲ್ಲ, ಕಸ್ತೂರಿ ಕನ್ನಡ ಅನ್ನೋ ಮಾತನ್ನು ತಿಳ್ಕೊಳ್ಳಿ. ಏಕೆಂದ್ರೆ ಒಬ್ಬ ಕವಿ ಒಬ್ಬನ ಬಗ್ಗೆ ಬರೀತಾನೆ, ಒಬ್ಬ ದುರ್ಯೋಧನ ಅನ್ನೋ ಹೆಸರನ್ನ ಹೆಂಗೆ ಕರೆಸ್ತಾನೆ ಅಂದ್ರೆ, ಆ ಚಂಪು ಕಾವ್ಯದಲ್ಲಿ ರನ್ನನ ಗದಾಯುದ್ಧದಲ್ಲಿ ಕೇಳಿ ಅಷ್ಟಿದೆ. ಧೃತರಾಷ್ಟ್ರಾಪತ್ಯನ್ ಅಬ್ಜಪ್ರಿಯ ಸುತ ಸಖನ್ ಏಕಾದಶಾಕ್ಷೋಹಿಣೀಶಂ ಕೃತಕ ದ್ಯೂತಯ ಸನಾತಿ ಕೃತ ಯವಸುತ ಭೀಮಾರ್ಜುನ ದ್ರೋಣ ಭೀಷ್ಮೋಚಿತ ವಾಕ್ಯದ್ವೇಷಿ ಕೃಷ್ಣಾಂಬರ ಕಬರಿಹರಂ ಸುತ ಶೋಕಾಕ್ರಾಂತಿ ನಿಲ್ಲಿರ್ದನು ನೃಪತಿಲಕಂ ನಿಮ್ಮ ರಾಜಾದಿರಾಜಂ. ಇದು ಕನ್ನಡಕ್ಕಿರೋ ತಾಕತ್ತು, ಗೈರತ್ತು, ಗಮ್ಮತ್ತು ಅನ್ನೋದನ್ನ ನೀವು ತಿಳ್ಕೋಬೇಕು. ಏಕೆ ಅಂತಂದರೆ ಅಷ್ಟೇ ಅಲ್ಲ, ಕವಿರಾಜ ಮಾರ್ಗದಲ್ಲಿ ಒಂದು ಒಳ್ಳೆ ಮಾತು ಹೇಳ್ತಾನೆ. ಕನ್ನಡಿಗರು ಎಂಥವರಪ್ಪ ಅಂತಂತಂದರೆ, ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಓದು ಬರಹ ಬಾರದಲೇ ಇದ್ರು ಕಾವ್ಯ ಪ್ರಯೋಗ ಮಾಡೋದ್ರಲ್ಲಿ ಪರಿಣಿತರು, ನಿಷ್ಣಾತರು. ಪದವನರಿದು ನುಡಿಯಲಂ, ನುಡಿದುದನರಿದು ಧಾರೆಯಲಂ ಆತ್ಮರಾನಾಡವರ್ಗಳ್ ಚದುರರ್, ವಾಹ್ ನಿಜದಿಂ ಚದುರರ್. ಇದನ್ನ ವಿಜಯ ಕವಿ ಬರೀತಾನೆ. ಯಾಕೆಂದ್ರೆ ಕನ್ನಡ ಸರ್ವಶ್ರೇಷ್ಠವಾದ ಭಾಷೆ. ಕೊನೆಯದಾಗಿ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಅಹರ್ನಿಶಿ ಇಲ್ಲಿವರೆಗೂ ಕಷ್ಟಪಟ್ಟು ಕನ್ನಡ ಉಳಿಬೇಕು, ಬೆಳಿಬೇಕು ಅನ್ನೋದ್ರಲ್ಲಿ ಆಂಗ್ಲರು ಬಹಳ ಪ್ರಮುಖ ಸಾಲಿನಲ್ಲಿ ನಿಲ್ತಾರೆ. ಒಬ್ಬ ಹಡ್ಸನ್ ವೃತ್ತ ಅಂತ ಇದೆ ಬೆಂಗಳೂರಲ್ಲಿ, ಒಬ್ಬ ಕಬ್ಬನ್, ಮಾರ್ಕ್ಸ್ ಕಬ್ಬನ್. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಇನ್ನೊಬ್ಬನ ಹೆಸರನ್ನು ಹೇಳ್ತೀನಿ. ಇವರೆಲ್ಲ ಜೋಬಿಂದ ತಮ್ಮ ಸಂಪಾದನೆಯಿಂದ ಕೊಟ್ಟು ಕನ್ನಡ ಶಾಲೆಗಳನ್ನು ನಡೆಸಿದಂತಹ ಪುಣ್ಯಾತ್ಮರು. ಗೊತ್ತಾಯ್ತಾ? ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಮಂಗಳೂರಿಗೆ ಒಬ್ಬ ಪಾದ್ರಿ ಬರ್ತಾನೆ. ಆ ಪಾದ್ರಿ ಯಾರು ಅಂದ್ರೆ ರೆವರೆಂಡಲ್ ಕಿಟ್ಟಾಲ್. ಎಂಥದೆಯ ಸಮೃದ್ಧಿಯಾದ ಭಾಷೆ ಇದು. ಒಂದೇ ಒಂದು ಶಬ್ದಕ್ಕೆ 10ರಿಂದ 24 ಪಾರಿಭಾಷಿಕ ಶಬ್ದಗಳು ಯಾವ್ದಾದ್ರು ಸಿಗುತ್ತೆ ಅಂದ್ರೆ ಇದು ಕನ್ನಡ. ಅವನು ಶರಣರ ಸಾಹಿತ್ಯದಿಂದ ಹಿಡಿದು ಎಲ್ಲ ಸಾಹಿತ್ಯದವರೆಗೂ ಎಲ್ಲದನ್ನು ಸೇರಿಸಿ ಒಂದು ಕೋಶ ಬರೀತಾನೆ. ಅದಕ್ಕೆ ನಾವು ಏನಂತ ಹೆಸರು ಕೊಟ್ವಿ? ಕಿಟ್ಟಲ್ ಕೋಶ ಅಂತ ಕೊಟ್ಟಿದ್ದೀವಿ. 63ನೇ ವಯಸ್ಸಿಗೆ ಸಾಯ್ಬೇಕಾದ್ರೆ, ಬೇಕಾದ್ರೆ ನಿಮ್ ಗೂಗಲ್ ಅಲ್ಲಿ ತೆಗೆದು ನೋಡಿ, 63ನೇ ವಯಸ್ಸಲ್ಲಿ ಸಾಯ್ಬೇಕಾದ್ರೆ ಕೈ ಮುಗಿದು ಎಲ್ಲರನ್ನೂ ಪ್ರಾರ್ಥನೆ ಮಾಡ್ತಾನೆ, ನಾನು ಸಾಯುವಷ್ಟರೊಳಗೆ ಯಾರಾದರೂ ಒಂದು ಸಾರಿ ಬಂದು ಕನ್ನಡದಲ್ಲಿ ಮಾತಾಡಿಸಿ ಅಂತ. ಇದು ಕನ್ನಡಕ್ಕೆ ಏನಾದ್ರೂ ಎಂಟು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂದ್ರೆ ಅದಕ್ಕೆ ಆ ಪುಣ್ಯಾತ್ಮರು ಮಾಡಿದಂತಹ ಅಹರ್ನಿಶಿ ಕೆಲಸ ಅಂತ ಧೈರ್ಯವಾಗಿ ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬರ ವಿಷಯ ಹೇಳ್ಬಿಡ್ತೀನಿ. ಯಾರು ಅಂತಂತಂದ್ರೆ ಮನ್ರೋ ಅಂತ, ವಿಲಿಯಂ ಮನ್ರೋ. ಮನ್ರೋ ಯಾರು ಅಂತ ನೀವು ಓದಿ ಗೊತ್ತಾಗುತ್ತೆ. ವಿಲಿಯಂ ಮನ್ರೋ ಚೆನ್ನೈಯಲ್ಲಿ ಕಮಿಷನರ್ ಆಗಿರ್ತಾನೆ. ಒಂದು ಹಳ್ಳಿಯವರು, ಒಂದು ಮಠದವರು 1000 ಎಕರೆ ಭೂಮಿ ಕೇಳ್ತಾರೆ. ಅವ್ನು ಹೇಳ್ತಾನೆ, 1000 ಎಕರೆ ಭೂಮಿ ಕೇಳ್ತಾ ಇದ್ದಾರೆ, ಮನ್ರೋ ನೀನ್ ಎಲ್ಲಿದ್ಯಾ, ಅಲ್ಲಿಂದ ಇಲ್ಲಿಗೆ ಬಾ ಅಂತ. ಅವಾಗ ಮನ್ರೋ ಬರ್ತಾನೆ. ಮನ್ರೋ ಮರಿಬೇಡಿ, ಹೆಸರನ್ನ ಮರಿಬೇಡಿ. ಬೇಕಾದ್ರೆ ಎಲ್ಲಿ ಯಾರನ್ನ ಬೇಕಾದ್ರೆ ಕೇಳಿ, ಪುಸ್ತಕ ಕೇಳಿ, ನಾನು ಕೊಡ್ತೀನಿ. ಪುಸ್ತಕನ ಬೇಕಾದ್ರೆ ನಾನು ಕೊಡ್ತೀನಿ. ಮುಂದಿನ ಸಾರಿ ನೀವು ಮಾಡಬೇಕಾದ್ರೆ ಪುಸ್ತಕ ಜಾತ್ರೆ ಮಾಡಿ, ಪುಸ್ತಕ ಸಂತೆ ಮಾಡಿ, ನೀವು ಬಹಳ ಸಂತೋಷ ಪಡ್ತೀವಿ. ಕನ್ನಡ ಮನೆ ಮನೆಗೂ ಹೋಗಬೇಕು, ಮನ ಮನಸ್ಸಿಗೂ ಹೋಗಬೇಕು. ಹಂಗಾಗಿ ಆ ಮನ್ರೋ ಕೇಳಿದಾಗ ಅವನು ಏನು ಮಾಡ್ತಾನೆ ಅಂತಂದ್ರೆ, ಬಂದ್ಬಿಟ್ಟು ಒಳಗಡೆ ಬರ್ತಾನೆ ಕ್ಲೀನಾಗಿ ಬಂದ್ಬಿಟ್ಟು ಮಂಚೇರಿ ಗ್ರಾಮಕ್ಕೆ ಬರ್ತಾನೆ. ಮಂಚಾಲೆ ಗ್ರಾಮಕ್ಕೆ ಬಂದ್ಬಿಟ್ಟು ನಾನು ಗುರುಗಳನ್ನು ನೋಡಬೇಕು ಅಂತಾರೆ. ನೋಡಬೇಕು ಅಂದಾಗ ಏನಾಗುತ್ತೆ ಅಂದರೆ, ಗುರುಗಳು ಒಳಗಡೆ ಇದ್ದಾರೆ ಹೋಗಿ ಅಂತ ಹಂಗೆ ಹೋಗಿ ಹೋಗ್ತಾನೆ. ಚಪ್ಪಲಿ ಶೂ ಬಿಚ್ಚಿ ಹೋಗಬೇಕು, ಯಾಕೆ ಅಂದರೆ ಅದು ಚರ್ಮದಲ್ಲಿ ಮಾಡಿರೋದು, ಬರಿಕಾಲಲ್ಲಿ ಹೋದಾಗೆ ಮಾತ್ರ ನಿಮಗೆ ದರ್ಶನ ಆಗೋದು ಅಂತ ತಮಾಷೆ ಮಾಡಿ ನಗ್ತಾರೆ. ಆವಾಗ ಒಳಗಡೆ ಹೋಗ್ತಾನೆ. ಒಳಗಡೆ ಹೋದಾಗ ಬೃಂದಾವನಸ್ಥರಾಗಿದ್ದಂತಹ ರಾಘವೇಂದ್ರ ಮಹಾತ್ಮ ಅವರು ಬಂದು ಮನ್ರೋ ಹತ್ರ 50 ನಿಮಿಷಗಳ ಕಾಲ ಮಾತಾಡ್ತಾರೆ. ಹೊರಗಡೆ ನಿಂತವ್ರಿಗೆ ಕೇಳಿಸ್ತಾ ಇರುತ್ತೆ, ಮನ್ರೋ ಮಾತಾಡೋದು ಮಾತ್ರ ಕೇಳಿಸ್ತಾ ಇರುತ್ತೆ, ಎದುರುಗಡೆ ನಿಂತು ಮಾತಾಡ್ತಾ ಇರೋರು ಕೇಳಿಸ್ತಾ ಇರಲ್ಲ. ದೇವರಾಣೆ, ನಿಮ್ಮೂರಿನ ಮಕ್ಕಳ ತಾಯಿ ಅವಳ ಪಾದದಾಣೆಗಳು ಈ ಮಾತು ಸುಳ್ಳಲ್ಲ. ಬನ್ನಿ, ಗೆಜೆಟಲ್ಲಿ ಅನೌನ್ಸ್ ಆಗಿದೆ. ಆವಾಗ ಅವನ್ನೆಲ್ಲ ಮಾತಾಡ್ಕೊಂಡು ಆಚೆ ಬರ್ತಾನೆ. ಆಚೆ ಬಂದಾಗ ಗುರುಗಳು ಸಿಕ್ಕಿದ್ರಾ? ಸಿಕ್ಕಿದ್ರು. ಹೆಂಗಿದ್ರು? ಹಿಂಗಿಂಗಿದ್ರು, ಹಿಂಗಿಂಗಿದ್ರು, ಹಿಂಗಿಂಗಿದ್ರು. ಏನಂದ್ರು? 1000 ಎಕರೆ ನಮಗೆ ಬೇಕು ಕೊಡಿ ಅಂತ ಕೇಳಿದ್ರು. ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ ಅಂತ ನನ್ಗೆ ಅನ್ಸುತ್ತೆ. ಅವ್ರಿಗೆ ಆಶ್ಚರ್ಯ ಆಗೋಗುತ್ತೆ. ಅಲ್ಲ ಸ್ವಾಮಿ, ಅವರಾಲೆ ಬೃಂದಾವನಸ್ಥರಾಗಿ 200 ವರ್ಷ ಆಯ್ತು, 213 ವರ್ಷ ಆಯ್ತು, ನಿಮಗೆ ದರ್ಶನ ಕೊಟ್ಟಿದ್ದಾದ್ರು ಹೆಂಗೆ ಅಂದ್ರೆ, ಅವ್ರು ಹಿಂಗಿಂಗಿದ್ರು, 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 ಇಲ್ಲಿ ತುಳಸಿ ಮಾಲೆ ಹಿಂಗಾಕಿದ್ರು, ಕಾವಿ ಹಿಂಗ್ ತೊಟ್ಟಿದ್ರು, ತಲೆ ಮೇಲೆ ಹಿಂಗ್ ಹಾಕಿದ್ರು, ಪ್ರತಿಯೊಂದನ್ನು ಅವನು ಹೇಳಿ ಬರ್ಸಿದ್ದಕ್ಕೆ ನಮಗೆ ರಾಘವೇಂದ್ರ ಮಹಾಸ್ವಾಮಿಗಳ ಫೋಟೋ ಸಿಕ್ಕಿದ್ದು. ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದಂತ ಮಹಾನುಭಾವ ಅಂತ ಮನ್ರು ಎಲ್ಲೋದ್ರು ಸಹಿತ ಜನ ಬೀದಿಯಲ್ಲಿ ಅಡ್ಡ ಬಿದ್ದು ಸಾಷ್ಟಾಂಗ ನಮಸ್ಕಾರ ಆಗ್ತಾ ಇದ್ರು. ಇದು ಕನ್ನಡಕ್ಕಿರೋ ಶಕ್ತಿ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮನ್ನ ನಾನು ಬಹಳ ಹೊಗಳಿದ್ದೀನಿ. ಇನ್ನೊಂದು ಮಾತು ಹೇಳ್ತೀನಿ, ಯಾವ್ದಾನ ಭಾಷೆ ಕಲಿಸ್ಬೇಕಾದ್ರೆ ತಾಯಂದಿರ ಪಾತ್ರ ಬಹಳ ಮುಖ್ಯ. ಕಮ್ ಗೋ ಈಟ್ ಅಂತ ದೇವರನ್ನೇ ನಮ್ಮ ಅಮ್ಮನಾಣೆ ಹೇಳ್ಬೇಡಿ ಕಣ್ರವ ನೀವು. ಯಾಕೆಂದ್ರೆ ಬುದ್ಧಿವಂತರೆಲ್ಲ ಕೇಳ್ತಾರೆ ಹೊರತು ಯಾವುದು ನಿನ್ನ ತಾಯಿ ಭಾಷೆ, which is your mother tongue ಅಂತ ಕೇಳ್ತಾರೆ ಹೊರತು what is your father tongue ಅಂತ ದೇವರಾಣೆ ಯಾರು ಕೇಳಲ್ಲ. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿ ಅಂತ ಹೇಳ್ಕೊಂಡು ನನಗೆ ಮಾತಾಡೋದಕ್ಕೆ ಎರಡು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕೊನೆಯದಾಗಿ ಒಂದು ನಿಯತ್ತಿನ ತತ್ವ ನಾನು ಹೇಳ್ತೀನಿ. ಹಳ್ಳಿ ಕಡೆದು ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನೋಡಿ. ಹಳ್ಳಿಗಾಡಿನ ಜನ, ರೈತಾಪಿ ಜನ ಎಲ್ಲರನ್ನೂ ಜ್ಞಾಪಿಸ್ಕೋಬೇಕು. ನಿಯತ್ತಾಗಿ ನಾನು ತತ್ವ ಹೇಳ್ತೀನಿ, ಪಟಿಂಗ್ರ ಸೋಬತಿ ಮಾಡಬಾರದು, ಕೆಟ್ಟವ್ರ ಸಹವಾಸ ಮಾತ್ರ ಮಾಡಬೇಡಿ. ನಿಯತ್ತಾಗಿ ನಾನು ತತ್ವ ಹೇಳ್ತೀನಿ, ಪಟಿಂಗ್ರ ಸೋಬತಿ ಮಾಡಬಾರದು. ಮಾಡಿದ್ರೆ ಮಾಡಿಕೊಳ್ಳಿ, ಮತ್ತೊಂದು ಹೇಳ್ತೀನಿ, ಮನದ ಗುಟ್ಟನ್ನು ಮಾತ್ರ ಹೇಳಬಾರದು, ಹೇಳಲೇಬೇಡಿ. ಇನ್ನೊಂದು ಮೂರನೇ ಲೈನ್ ಹೇಳ್ತೀನಿ, ಅದಕ್ಕೆ ಅರ್ಥ ಗೊತ್ತಿಲ್ಲ, ಬುದ್ಧಿವಂತರು ನೀವೇ ತಿಳ್ಕೋಬೇಕು. ತನ್ನ ಹೆಂಡತಿ ಪತಿವ್ರತೆ ಎಂದು ತವರು ಮನೇಲಿ 6 ತಿಂಗಳು ಬಿಡಬಾರದು.
ಬಿಟ್ಟಾರು ಬಿಟ್ಟುಕೊಳ್ಳಿ, ಮುಖ್ಯವಾಗಿ ಹೇಳುತ್ತೀನಿ, ಹೋಗಿ ಬರೋದು ಮಾತ್ರ ಮರೆಯಬಾರದು. ಶಿವ ಕೊಟ್ಟ ಕಾಲಕ್ಕ ಧಾನ್ಯವ ಬೆಳೆದರೆ ರಾತ್ರಿ ಹೊತ್ತು ರಾಶಿಯನ್ನು ಹಾಕಬಾರದು. ಹಾಕಿದರೆ ಹಾಕಿಕೊಳ್ಳಿ, ಮತ್ತೊಂದು ಹೇಳುತ್ತೀನಿ, ದಾನ ಧರ್ಮದ ಕೈ ಬಿಡಬಾರದು. ಗುರು ಪಂಚಾಕ್ಷರಿ ವಿರೂಪಾಕ್ಷ ಸ್ವಾಮಿಯ ದರ್ಶನಕ್ಕೆ ಹೋಗೋದ ಮರೆಯಬಾರದು. ಮರ್ತಾರು ಮರ್ತುಕೊಳ್ಳಿ, ಕೊನೆಗೆ ಹೇಳುತ್ತೀನಿ, ಅನ್ನ ಕೊಟ್ಟ ಶ್ರೀ ಗುರುವನ್ನು ಮಾತ್ರ ಮರೆಯಬಾರದು. ಎಲ್ರಿಗೂ ಒಳ್ಳೆಯದಾಗಮ್ಮ. ನಮಸ್ಕಾರ.